ಸ್ನೇಹಿತರೆ ಹಾಗೂ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ಎಸ್ ಎಸ್ ಎಲ್ ಸಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಈ ಘಟಕದಲ್ಲಿ ಬರ್ತಕ್ಕಂಥ ವಾರ್ಷಿಕ ಪರೀಕ್ಷೆಗೆ ಕೇಳಬಹುದಾದ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಂಭವನೀಯ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಸುಮಾರು ಐದರಿಂದ ಆರು ವರ್ಷದ ಕ್ವಶನ್ ಪ್ರಶ್ನೆ ಪತ್ರಿಕೆಯನ್ನು ಅವಲೋಕಿಸಿ ಪದೇ ಪದೇ ಕೇಳ್ತಕ್ಕಂಥ ಪ್ರಶ್ನಾವಳಿಗಳನ್ನು ಇಟ್ಟುಕೊಂಡು ವಾರ್ಷಿಕ ಪರೀಕ್ಷೆಗೆ ಕೇಳಬಹುದಾದ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ವಾರ್ಷಿಕ ಪರೀಕ್ಷೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಡಯಾಗ್ರಾಮು, ಪ್ರತಿ ವರ್ಷಕ್ಕೆ ಇರ್ತಕ್ಕಂಥ ಡಯಾಗ್ರಾಮ್ ಯಾವುದಂದ್ರೆ ಸಾರಯುಕ್ತ ಸಲ್ಫೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರಿನ ವರ್ತನೆ. ಇದಿಟ್ಟು ಇದನ್ನು ಭಾಳ ಸಲ ಪರೀಕ್ಷೆಗೆ ಕೇಳ್ತಕ್ಕಂಥದ್ದು. ಅದ್ರ ಜೊತೆಗೆ ಪಿ ಎಚ್ ಮೇಲೆ ಕೇಳ್ತಾರೆ ನೋಡಿರಿ. ಜೀರೋದಿಂದ ಏಳು ಪಿ ಎಚ್ ವ್ಯಾಲ್ಯೂ ಇದ್ದರೆ ಅದಕ್ಕೆ ಆಮ್ಲಗಳಂತ ಕರೆಯಲಾಗ್ತದೆ. ಏಳರಿಂದ ಹದಿನಾಲ್ಕು ಇದ್ದರೆ ಅದಕ್ಕೆ ಪ್ರತ್ಯಾಮ್ಲಗಳಂತ ಕರೆಯಲಾಗ್ತದೆ. ಏಳಂದ್ರೆ ಅದು ತಟಸ್ಥ ದ್ರಾವಣ ಅಂತ ಕರೆಯಲಾಗ್ತದೆ. ಇನ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಕೆಲವು ರಾಸಾಯನಿಕಗಳ ಅನುಸೂತ್ರ, ಅವುಗಳ ಉಪಯೋಗಗಳ ಬಗ್ಗೆಯೂ ವಾರ್ಷಿಕ ಪರೀಕ್ಷೆಗೆ ಭಾಳ ಸಲ ಪ್ರತಿ ಸಲ ಕೇಳ್ತಕ್ಕಂಥ ಪ್ರಶ್ನೆ. ಮೊದಲನೇ ಲವಣ ಸಾಮಾನ್ಯ ಉಪ್ಪು, ಅಡುಗೆ ಉಪ್ಪು ಅಂತ ಕರೆಯಲಾಗ್ತದೆ. ಇದರ ರಾಸಾಯನಿಕ ಹೆಸರು ಸೋಡಿಯಂ ಕ್ಲೋರೈಡ್, ಅಣುಸೂತ್ರ ಎನ್ ಎ ಸಿ ಎಲ್. ಇದನ್ನು ಗೃಹ ಬಳಕೆಯಲ್ಲಿ ಆಹಾರ ರುಚಿ ಹೆಚ್ಚಿಸಲು ಬಳಕೆ ಮಾಡಲಾಗ್ತದೆ. ಅದರ ಜೊತೆಗೆ ಕೆಲವು ರಾಸಾಯನಿಕ ತಯಾರಿಕೆಯಲ್ಲಿ ಬಳಕೆ ಮಾಡ್ತಾರೆ. ಕಾಸ್ಟಿಕ್ ಸೋಡಾ ಇರ್ಬೋದು, ಅಡುಗೆ ಸೋಡಾ ಇರ್ಬೋದು, ವಾಷಿಂಗ್ ಸೋಡಾ ಇರ್ಬೋದು, ಚೆಲುವೆ ಪುಡಿ ಅಂತ ವಸ್ತುಗಳ ತಯಾರಿಕೆಯಲ್ಲಿ ಕಚ್ಚಾ ವಸ್ತುವಾಗಿ ಬಳಕೆ ಮಾಡ್ತಾರೆ. ಇನ್ನು ಮೀನು, ಮಾಂಸ, ಉಪ್ಪಿನಕಾಯಿ ಸಂರಕ್ಷಣೆಯಲ್ಲಿ ಇದನ್ನು ಪ್ರಮುಖವಾಗಿ ಬಳಕೆ ಮಾಡಲಾಗ್ತದೆ. ಇನ್ನು ಮತ್ತೊಂದು ಪ್ರಮುಖ ರಾಸಾಯನಿಕ ಸೋಡಿಯಂ ಹೈಡ್ರಾಕ್ಸೈಡ್. ಸೋಡಿಯಂ ಹೈಡ್ರಾಕ್ಸೈಡ್ನ ಅಣುಸೂತ್ರ ಎನ್ ಎ ಒ ಎಚ್. ಇದನ್ನು ಕಾಸ್ಟಿಕ್ ಸೋಡಾ ಅಂತ ಕರೆಯಲಾಗ್ತದೆ. ಇದರ ಉಪಯೋಗಗಳು ಸಾಬೂನು ಮತ್ತು ಮಾರ್ಜಕ ತಯಾರಿಕೆಯಲ್ಲಿ ಬಳಕೆ ಮಾಡ್ತಾರೆ, ಕಾಗದ ತಯಾರಿಕೆಯಲ್ಲಿ ಬಳಕೆ ಮಾಡಲಾಗ್ತದೆ, ಕೃತಕ ನೂಲುಗಳ ತಯಾರಿಕೆಯಲ್ಲಿ ಇದನ್ನು ಪ್ರಮುಖವಾಗಿ ಬಳಕೆ ಮಾಡಲಾಗ್ತದೆ. ಇನ್ನು ಅಲ್ಯೂಮಿನಿಯಂ ತಯಾರಿಕೆಯಲ್ಲೂ ಸಹ ಇದನ್ನು ಬಳಕೆ ಮಾಡಲಾಗ್ತದೆ. ಇನ್ನು ಸೋಡಿಯಂ ಕಾರ್ಬೋನೇಟ್, ಇದನ್ನು ವಾಷಿಂಗ್ ಸೋಡಾ ಅಂತ ಕರೆಯಲಾಗ್ತದೆ. ಇದರ ಅಣುಸೂತ್ರ N A two C O three ten H two. ಇದನ್ನು ನೀರಿನ ಶಾಶ್ವತ ಗಡಸುತನ ನಿವಾರಣೆಯಲ್ಲಿ ಬಳಕೆ ಮಾಡಲಾಗ್ತಾರೆ. ಗೃಹ ಬಳಕೆಯ ಸ್ವಚ್ಛಕಾರಿಯಾಗಿ, ಬೊರಾಕ್ಸ್ನಂಥ ಉತ್ಪಾದನೆಯಲ್ಲಿ, ಗಾಜು, ಸಾಬೂನು ಮತ್ತು ಕಾಗದ ತಯಾರಿಕೆಯಲ್ಲಿ ಬಳಕೆ ಮಾಡಲಾಗ್ತದೆ. ಇನ್ನು ಸೋಡಿಯಂ ಬೈಕಾರ್ಬೋನೇಟ್ ಅಥವಾ ಅಡುಗೆ ಸೋಡಾ ಅಂತ ಕರೆಯಲಾಗ್ತದೆ. ಇದರ ಸೂತ್ರ N A H C O three, sodium hydrogen carbonate ಅಂತ ಕರೀತಾರೆ. ಇದನ್ನು ಬೇಕಿಂಗ್ ಪೌಡರ್ ತಯಾರಿಕೆಯಲ್ಲಿ ಆಮ್ಲ ಶಾಮಕವಾಗಿ, ಅಗ್ನಿಶಾಮಕದ ಸೋಡಾ ಆಸಿಡ್ ಉಪಕರಣದಲ್ಲಿ, ಸೋಡಾ ವಾಟರ್ ತಯಾರಿಕೆಯಲ್ಲಿ ಬಳಕೆ ಮಾಡಲಾಗ್ತದೆ. ಇನ್ನು ಚಲುವೆ ಪುಡಿ, ಇದನ್ನು ರಾಸಾಯನಿಕ ಹೆಸರು ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್ ಅಂತ ಕರೆಯಲಾಗ್ತದೆ. ಅಣುಸೂತ್ರ C A O C L two. ಇದನ್ನು ಹತ್ತಿ ಮತ್ತು ನಾರಿಗೆ ಬಿಳುಪು ನೀಡಲು, ಕಾಗದ ತಯಾರಿಕೆಯಲ್ಲಿ ಮರದ ತಿರುಳಿನ ಬಿಳುಪು ನೀಡಲು ಬಳಕೆ ಮಾಡ್ತಾರೆ. ರಾಸಾಯನಿಕ ಕಾರ್ಖಾನೆಗಳ ಉತ್ಕರ್ಷಣಕಾರಿಯಾಗಿ ಬಳಕೆ ಮಾಡಲಾಗ್ತದೆ. ಇನ್ನು ಪ್ಲಾಸ್ಟರ್ ಆಫ್ ಕ್ಯಾಲ್ ಪ್ಯಾರಿಸ್, ಇದರ ರಾಸಾಯನಿಕ ಹೆಸರು calcium sulphate hemihydrate C S O four half H two ಅಂತ ಕರೆಯಲಾಗ್ತದೆ. ಇದನ್ನು ವಿಗ್ರಹ ತಯಾರಿಕೆಗಳಲ್ಲಿ, ಅಲಂಕಾರಿಕ ಸಾಮಗ್ರಿಗಳ ತಯಾರಿಕೆಯಲ್ಲಿ, ಮುರಿದ ಮೂಳೆಗಳ ಜೋಡಿಸಲು, ನುಣುಪಾದ ಮೇಲ್ಮೈ ನಿರ್ಮಿಸಲು ಬಳಕೆ ಮಾಡಲಾಗ್ತದೆ. ಇನ್ನು gypsum calcium sulphate him dihydrate ಅಂತ ಕರೆಯಲಾಗ್ತದೆ. ಇದನ್ನು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ತಯಾರಿಕೆಯಲ್ಲಿ ಬಳಕೆ ಮಾಡಲಾಗ್ತದೆ. ಇನ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಆಮ್ಲ ಮತ್ತು ಪ್ರತ್ಯಾಮ್ಲದ ಗುಣಲಕ್ಷಣಗಳು ಅಥವಾ ವ್ಯತ್ಯಾಸಗಳು ಸಹ ಬರ್ತಕ್ಕಂಥದ್ದು. ಈಗ ಆಮ್ಲ ಮತ್ತು ಪ್ರತ್ಯಾಮ್ಲ ಇರ್ತಕ್ಕಂಥ ವ್ಯತ್ಯಾಸಗಳನ್ನ ಕೇರ್ನು ಬರಬೇಕಾಗ್ತದೆ, ಸರಿ ಉತ್ತರ ಮತ್ತು ಗುಣಲಕ್ಷಣಗಳು ಸಹ ಬರ್ತದೆ. ಏಕಕಾಲ ಎರಡನ್ನೂ ಚರ್ಚೆ ಮಾಡ್ಕೊತ ಹೋಗೋಣ. ಈಗ ಆಮ್ಲಗಳು ಹುಳಿ ರುಚಿಯನ್ನು ಹೊಂದಿದ್ರೆ ಪ್ರತ್ಯಾಮ್ಲಗಳು ಕಹಿ ರುಚಿಯನ್ನು ಹೊಂದಿರ್ತಾವೆ. ಆಮ್ಲಗಳಲ್ಲಿ ನೀಲಿ ಲಿಟ್ಮಸನ್ನು ಹಾಕಿದಾಗ ಅದು ಕೆಂಪು ಬಣ್ಣಕ್ಕೆ ತಿರುಗ್ತದೆ. ಪ್ರತ್ಯಾಮ್ಲಗಳಲ್ಲಿ ಕೆಂಪು ಲಿಟ್ಮಸ್ ಬಳಕೆ ಮಾಡಿದಾಗ ಅದು ನೀಲಿ ಬಣ್ಣಕ್ಕೆ ಬದಲಾವಣೆ ಆಗ್ತದೆ. ಇನ್ನು ಆಮ್ಲಗಳು ಲೋಹದ ಕಾರ್ಬೋನೇಟ್ ಮತ್ತು ಲೋಹದ ಹೈಡ್ರೋಜನ್ ಕಾರ್ಬೋನೇಟ್ ವರ್ತಿಸಿ ಲವಣ ಮತ್ತು ನೀರನ್ನು ಉಂಟು ಮಾಡ್ತವು. ಪ್ರತ್ಯಾಮ್ಲಗಳು ಲೋಹದ ಕಾರ್ಬೋನೇಟ್ ಮತ್ತು ಲೋಹದ ಹೈಡ್ರೋಜನ್ ಕಾರ್ಬೋನೇಟ್ ಅಂತ ವರ್ತಿಸಿದಾಗ ಲವಣ ಮತ್ತು ನೀರನ್ನು ಬಿಡುಗಡೆ ಮಾಡ್ತವು. ಲೋಹಿ ಆಕ್ಸೈಡ್ಗೊಂದಿಗೆ ವರ್ತಿಸಿ ಲವಣ ಮತ್ತು ಹೈಡ್ರೋಜನ್ ಬಿಡುಗಡೆ ಆಗ್ತದೆ. ಅಲೋಹಿ ಆಕ್ಸೈಡ್ಗೊಂದಿಗೆ ವರ್ತಿಸಿ ಲವಣ ಮತ್ತು ಹೈಡ್ರೋಜನ್ ಬಿಡುಗಡೆ ಮಾಡ್ತದೆ. ಇನ್ನು ಪ್ರತ್ಯಾಮ್ಲಗಳೊಂದಿಗೆ ವರ್ತಿಸಿ ಲವಣ ಮತ್ತು ನೀರನ್ನು ಬಿಡುಗಡೆ ಮಾಡುವ ಕ್ರಿಯೆಗೆ ತಟಸ್ಥೀಕರಣ ಅಂತ ಕರಿತೇವೆ. ಇನ್ನು ಆಮ್ಲಗಳೊಂದಿಗೆ ವರ್ತಿಸಿ ಲವಣ ಮತ್ತು ನೀರನ್ನು ಮಾಡುವ ಕ್ರಿಯೆಗೆ ತಟಸ್ಥೀಕರಣ ಅಂತ ಕರೆ ಕರಿತೇವೆ. ಇನ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಕ್ಲೋರ್ ಅಲ್ಕಲಿ ಪ್ರಕ್ರಿಯೆ ಮತ್ತು ಅದರ ಉತ್ಪನ್ನಗಳ ಉಪಯೋಗಗಳು. ಈಗ ಕ್ಲೋರ್ ಅಲ್ಕಲಿ ಪ್ರಕ್ರಿಯೆ ಅಂದರೆ ಸೋಡಿಯಂ ಕ್ಲೋರೈಡ್ ದ್ರಾವಣ ವಿದ್ಯುತ್ ದ್ವಿಭಜನೆ ವಿದ್ಯುತ್ ದ್ವಿಭಜನೆಯಿಂದ ಸೋಡಿಯಂ ಹೈಡ್ರಾಕ್ಸೈಡ್ ಉಂಟಾಗುವ ಕ್ರಿಯೆಗೆ ಕ್ಲೋರ್ ಅಲ್ಕಲಿ ಪ್ರಕ್ರಿಯೆ ಅಂತ ಕರೀತಾರೆ. ಕೋರ್ ಕ್ಲೋರ್ ಅಲ್ಕಲಿ ಪ್ರಕ್ರಿಯೆ ಉತ್ಪನ್ನಗಳು ಹೈಡ್ರೋಜನ್, ಕ್ಲೋರಿನ್, ಸೋಡಿಯಂ ಹೈಡ್ರಾಕ್ಸೈಡ್ ಒಳಗೊಂಡಿರ್ತಕ್ಕಂಥ ಬ್ರೈನ್. ಇನ್ನು ಹೈಡ್ರೋಜನ್ನ ಉಪಯೋಗಗಳು, ಇದನ್ನು ಇಂಧನವಾಗಿ, ಕೃತಕ ಬೆಣ್ಣೆಗಳ ತಯಾರಿಕೆಯಲ್ಲಿ, ರಸಗೊಬ್ಬರಗಳಿಗೆ ಅಮೋನಿಯವಾಗಿ ಬಳಕೆ ಮಾಡ್ತಾರೆ. ಇನ್ನು ಕ್ಲೋರಿನ ಉಪಯೋಗಗಳು ನೀರಿನ ಶುದ್ಧೀಕರಣದಲ್ಲಿ, ಈಜುಕೊಳದ ಸ್ವಚ್ಛಕಾರಕವಾಗಿ, ಸೋಂಕುನಾಶಕವಾಗಿ ಮತ್ತು ಕೀಟನಾಶಕವಾಗಿ ಬಳಕೆ ಮಾಡಲಾಗ್ತದೆ. ಇನ್ನು ಸೋಡಿಯಂ ಹೈಡ್ರಾಕ್ಸೈಡ್ ಒಳಗೊಂಡಿರ್ತಕ್ಕಂಥ ಬ್ರೈನ್ ಸೊಲ್ಯೂಷನ್ ಉಪಯೋಗಗಳು ಲೋಹಗಳ ಜಿಡ್ಡು ನಿವಾರಣೆ, ಸಾಬೂನು ಮತ್ತು ಮಾರ್ಜಕ ತಯಾರಿಕೆಯಲ್ಲಿ, ಕಾಗದ ತಯಾರಿಕೆಯಲ್ಲಿ, ಕೃತಕ ನೂಲುಗಳ ತಯಾರಿಕೆಯಲ್ಲಿ ಬಳಕೆ ಮಾಡಲಾಗ್ತದೆ. ನೈಸರ್ಗಿಕ ಆಕಾರದಲ್ಲಿ ಇರ್ತಕ್ಕಂಥ ಆಮ್ಲಗಳು, ಅದರಲ್ಲಿ ಫಸ್ಟ್ ಬರ್ತಕ್ಕಂಥದ್ದು ವಿನೇಗರ್ದಲ್ಲಿರ್ತಕ್ಕಂಥ ಆಮ್ಲ ಅಸಿಟಿಕ್ ಆಮ್ಲ, ಕಿತ್ತಳೆ ಮತ್ತು ಲಿಂಬೆಹಣ್ಣಿನಲ್ಲಿರ್ತಕ್ಕಂಥ ಆಮ್ಲ ಸಿಟ್ರಿಕ್ ಆಮ್ಲ, ಇರುವೆ ಕಡಿದಾಗ ಅಥವಾ ತುರಿಕೆ ಎಲೆಗೆ ಸಂಪರ್ಕಕ್ಕೆ ಬಂದಾಗ ಬಿಡುಗಡೆ ಆಗುವ ಆಮ್ಲ ಮೆಥನೋಯಿಕ್ ಆಮ್ಲ, ಮೊಸರಿನಲ್ಲಿರೋದು ಲ್ಯಾಕ್ಟಿಕ್ ಆಮ್ಲ, ಹುಣಸೆಯಲ್ಲಿರೋದು ಟಾಟಾರಿಕ್ ಆಮ್ಲ, ಟೊಮೆಟೊದಲ್ಲಿರೋದು ಆಕ್ಸಾಲಿಕ್ ಆಮ್ಲ.
ಇನ್ನು ಪಿ ಎಚ್ ಮೌಲ್ಯದ ಬಗ್ಗೆ ತಿಳ್ಕೊಳೋಣ. ಪಿ ಎಚ್ ಎಂಬುದು ಹೈಡ್ರೋಜನ್ ಅಯನ್ನ ಸಾಮರ್ಥ್ಯವುಳ್ಳ ಅಳೆಗೋಲು. ಇದರಿಂದ ಒಂದು ದ್ರಾವಣದ ಆಮ್ಲೀಯವೇ ಅಥವಾ ಪ್ರತ್ಯಾಮ್ಲೀಯ ಎಂಬುದನ್ನು ತಿಳಿ ತಿಳಿಬಹುದು. ಸಾರ್ವತ್ರಿಕ ಸೂಚಕವು ದ್ರಾವಣದಲ್ಲಿರುವ ಹೈಡ್ರೋಜನ್ ಅಯಾನುಗಳ ವಿವಿಧ ಸಾರಥ್ಯಗಳಿಗೆ ಅನುಗುಣವಾಗಿ ವಿವಿಧ ಬಣ್ಣಗಳನ್ನು ತೋರಿಸ್ತದೆ. ಇನ್ನು ಪಿ ಎಚ್ ಅಳತೆ ಪಟ್ಟಿಯಲ್ಲಿ ನಾವು ಸಾಮಾನ್ಯವಾಗಿ ಜೀರೋ ತೀವ್ರ ಆಮ್ಲೀಯದಿಂದ ಹದಿನಾಲ್ಕು ತೀವ್ರ ಕ್ಷಾರೀಯವರೆಗೆ ಅಳೆಯಬಹುದು. ತಟಸ್ಥ ದ್ರಾವಣದ ಪಿ ಎಚ್ ಮೌಲ್ಯ ಏಳು. ಪಿ ಎಚ್ ಅಳತೆಯಲ್ಲಿ ಏಳಕ್ಕಿಂತ ಕಡಿಮೆ ಅಂದರೆ ಜೀರೋದಿಂದ ಆರು ಪಾಯಿಂಟ್ ಒಂಬತ್ತರಿದ್ದರೆ ಆಮ್ಲೀಯತೆ ಪ್ರತಿನಿಧಿಸ್ತದೆ. ಪಿ ಎಚ್ ಮೌಲ್ಯ ಏಳರಿಂದ ಹದಿನಾಲ್ಕು ಇತ್ತಂದ್ರೆ ಅದು ಪ್ರತ್ಯಾಮ್ಲೀಯವನ್ನು ತೋರಿಸ್ತದೆ. ಅಂದರೆ ಪಿ ಎಚ್ ಅಯನಗಳ ಸಾರಥ್ಯ ಹೆಚ್ಚಿರ್ತದೆ. ಒಂದು ದ್ರಾವಣದ ಪಿ ಎಚ್ ಮೌಲ್ಯ ಹೆಚ್ಚಾದಂತೆ ಪ್ರತ್ಯಾಮ್ಲ ಲಕ್ಷಣ ಹೆಚ್ಚಾಗ್ತದೆ ಮತ್ತು ಓ ಎಚ್ ಮೈನಸ್ ಅಯಾನುಗಳ ಸಂಖ್ಯೆ ಹೆಚ್ಚಾಗ್ತದೆ. ಒಂದು ವಸ್ತುವಿನ ಪಿ ಎಚ್ ಬೆಲೆ ಅಳತೆ ಮೇ ಅಳತೆ ಪಟ್ಟಿಯ ಮೇಲೆ ಸೊನ್ನೆಯಿಂದ ಏಳು ಒಳಗೆ ಇದ್ದಾಗ ಇದು ಆ ವಸ್ತುವಿನ ಆಮ್ಲೀಯ ಗುಣವನ್ನು ತೋರಿಸ್ತದೆ. ಒಂದು ದ್ರಾವಣದ ಪಿ ಎಚ್ ಮೌಲ್ಯ ಕಡಿಮೆಯಾದಂತೆ ಆಮ್ಲೀಯ ಲಕ್ಷಣ ಹೆಚ್ಚಾಗ್ತದೆ ಮತ್ತು ಎಚ್ ಪ್ಲಸ್ ಅಯಾನುಗಳ ಸಂಖ್ಯೆ ಹೆಚ್ಚಾಗ್ತದೆ. ಒಂದು ವಸ್ತುವಿನ ಪಿ ಎಚ್ ಬೆಲೆ ಅಳತೆ ಪಟ್ಟಿಯ ಮೇಲೆ ಏಳಕ್ಕಿಂತ ಜಾಸ್ತಿ ಇದ್ದು ಹದಿನಾಲ್ಕರವರೆಗೆ ಇದ್ದಾಗ ಆ ವಸ್ತು ಪ್ರತ್ಯಾಮ್ಲೀಯವಾಗ್ತದೆ. ಇನ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳು ವೈಜ್ಞಾನಿಕ ಕಾರಣ ಕೊಡಿ. ಅದರಲ್ಲಿ ಮೊದಲನೇದು, ಮೊಸರು ಮತ್ತು ಹುಳಿ ಪದಾರ್ಥಗಳನ್ನು ಕಿತ್ ಹಿತ್ತಾಳೆ ಮತ್ತು ತಾಮ್ರದ ಪಾತ್ರೆಗಳಲ್ಲಿ ಏಕೆ ಸಂಗ್ರಹಿಸಬಾರದು? ಮೊಸರು ಮತ್ತು ಹುಳಿ ಪದಾರ್ಥಗಳು ಆಮ್ಲೀಯ ಗುಣಲಕ್ಷಣ ಹೊಂದಿದ್ದು ಇವುಗಳನ್ನು ಹಿತ್ತಾಳೆ ಮತ್ತು ತಾಮ್ರದ ಪಾತ್ರೆಗಳಲ್ಲಿ ಸಂಗ್ರಹಿಸಿದರೆ ಲೋಹಗಳು ಆಮ್ಲದೊಂದಿಗೆ ವರ್ತಿಸಿ ವಿಷಕಾರಿ ರಾಸಾಯನಿಕಗಳು ಉಂಟಾಗಿ ಆಹಾರ ಕಲುಷಿತಗೊಳ್ಳುತ್ತದೆ. ಆಮ್ಲವನ್ನು ಸಾರಯುಕ್ತಗೊಳಿಸುವಾಗ ನೀರಿಗೆ ಆಮ್ಲವನ್ನು ಹನಿ ಹನಿಯಾಗಿ ಸೇರಿಸಬೇಕು, ಆದರೆ ಆಮ್ಲಕ್ಕೆ ನೀರನ್ನು ಸೇರಿಸಬಾರದು. ಏಕೆಂದರೆ ಪ್ರಬಲ ಆಮ್ಲದೊಂದಿಗೆ ಸಾರಯುಕ್ತಗೊಳಿಸುವ ಕ್ರಿಯೆಗೆ ಬಹಿರುಷ್ಣಕ ಕ್ರಿಯೆ ಅಂತ ಕರೆಯಲಾಗ್ತದೆ. ನೀರನ್ನು ಪ್ರಬಲ ಆಮ್ಲಕ್ಕೆ ಸೇರಿಸಿದರೆ ಉತ್ಪತ್ತಿಯಾಗಿರ್ತಕ್ಕಂಥ ಉಷ್ಣವು ಮಿಶ್ರಣ ಹೊರ ಸಿಡಿಯುವಂತೆ ಮಾಡ್ಬೋದು ಮತ್ತು ಸುಟ್ಟ ಗಾಯಗಳನ್ನು ಸಹ ಮಾಡ್ಬೋದು. ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ತೇವಾಂಶ ನಿರೋಧಕ ಸಂಗ್ರಾಹಕದಲ್ಲಿ ಸಂಗ್ರಹಿಸಿ ಇಡಬೇಕಾಗ್ತದೆ. ಏಕೆ? ಯಾಕಂದ್ರೆ ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ತೇವಾಂಶ ನಿರೋಧಕ ಸಂಗ್ರಾಹಕದಲ್ಲಿ ಸಂಗ್ರಹಿಸಿ ಇಡಲ್ಲದೆ ಇಡದೇ ಇದ್ದರೆ ಅದು ತೇವಾಂಶದೊಂದಿಗೆ ವರ್ತಿಸಿ ಗಟ್ಟಿಯಾದ ಘನರೂಪದ ಜಿಪ್ಸಮ್ ಆಗಿ ಬದಲಾವಣೆ ಆಗ್ತದೆ. ಅಂದರೆ ಕ್ಯಾಲ್ಸಿಯಂ ಸಲ್ಫೇಟ್ ಡೈಹೈಡ್ರೇಟ್ ಆಗ್ತದೆ. ಹೆಮಿಹೈಡ್ರೇಟ್ ಇದ್ದದ್ದು ಡೈಹೈಡ್ರೇಟ್ ಆಗ್ತದೆ. ಇನ್ನು ಮಾರ್ಜಕಗಳನ್ನು ಬಳಸಿ ನೀರಿನ ಗಡಸುತನವನ್ನು ಪರೀಕ್ಷಿಸುವುದು ಸೂಕ್ತವಲ್ಲ. ಏಕೆ? ಯಾಕಂದರೆ ಮಾರ್ಜಕವು ಗಡಸು ನೀರು ಮತ್ತು ಮೆದು ನೀರು ಎರಡರಲ್ಲೂ ನೊರೆಯನ್ನು ಉಂಟು ಮಾಡ್ತದೆ ಮತ್ತು ಚರಟ ಅಥವಾ ಕಲ್ಮಶವನ್ನು ಉಂಟು ಮಾಡುವುದಿಲ್ಲ. ಇಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಆಮ್ಲ ಮತ್ತು ಪ್ರತ್ಯಾಮ್ಲ ಘಟಕದಲ್ಲಿ ಬರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.